Hi all, welcome back to my YouTube channel Lakshmi Shivaraj Gowda vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಈ ವ್ಲಾಗಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ನಾನು ನೈಟೆಲ್ಲ ಯಾವ ರೀತಿ ರೆಡಿ ಮಾಡಿದೆ ಮತ್ತು ಹಬ್ಬಕ್ಕೆ ಅಂತ ಎಷ್ಟೆಲ್ಲ ಅಡುಗೆ ಮಾಡಿದ್ದೆ ಅನ್ನೋದನ್ನು ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಹೋಗ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡದೆ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನನ್ನ ಮಗನ್ನ ಊಟ ಮಾಡಿ ಮಲಗಿಸ್ಬಿಟ್ಟೆ. ಬೇಗನೆ ಮಲಗಿಸಿದ್ದೀನಿ ಅವನ್ನ. ನನ್ನ ಮಗಳು ಇನ್ನೂ ಮಲಗಿಲ್ಲ, ಅವಳು ನಾನು ಮಲಗೋವರೆಗೂ ಮಲಗಲ್ಲ ಅವಳು. ಹಾಗಾಗಿ ಸ್ವಲ್ಪ ಬಾಗಿಲಿಗೆಲ್ಲ ಹೂವೆಲ್ಲ ಹಾರ ಎಲ್ಲ ರೆಡಿ ಮಾಡಬೇಕಿತ್ತಲ್ಲ, ಮತ್ತು ಫೋಟೋಗೂ ಹಾಕಬೇಕಿತ್ತು. ಹಾಗಾಗಿ ಬೇಗ ಹೂವಿನ ಹಾರ ಎಲ್ಲ ರೆಡಿ ಮಾಡಿಬಿಟ್ಟು ಅವಳನ್ನು ಮಲಗಿಸೋಣ ಅಂತ ಹೇಳಿ ಹೂವಿನ ಹಾರ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಅವ್ರಿಗೆ ಮಾತ್ರ ಮಲ್ಲಿಗೆ ದಿಂಡಿನ ಹಾರ ತಂದಿದ್ದೀನಿ. ಇದು ಬಾಗಿಲಿಗೆ ಮತ್ತು ದೇವ್ರ ಫೋಟೋಗೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಹೂವನ್ನು ಪೋಣಿಸ್ತಾ ಇದ್ದೀನಿ. ನಾನು ಅಮ್ಮನವ್ರಿಗೆ ಯಾವ ರೀತಿ ಸೀರೆ ಉಡಿಸಿದೆ ಅನ್ನೋದನ್ನು ಒಂದಿಷ್ಟು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಹೋಗಿ. ಮತ್ತು ದೇವರ ಅಲಂಕಾರ ಏನಿದೆ ತುಂಬ ಪರ್ಫೆಕ್ಟಾಗಿ ಬಂದಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಬ್ಯಾಕ್ಗ್ರೌಂಡೆಲ್ಲ ರೆಡಿ ಮಾಡ್ಕೊಂಡಿಲ್ಲ, ಯಾಕಂದರೆ ದೇವ್ರ ಮನೇಲೇ ನಾನು ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಮಕ್ಕಳಿರೋ ಮನೆಯೆಲ್ಲ ಇವ್ರನ್ನೆಲ್ಲ ಇಟ್ಕೊಂಡ್ಬಿಟ್ಟು ಬ್ಯಾಕ್ಗ್ರೌಂಡೆಲ್ಲ ಮಾಡ್ಕೊಂಡದ್ದು ಅದು ಆಗೋದಿಲ್ಲ. ಹಂಗಾಗಿ ನಾನು ದೇವ್ರ ಮನೇಲಿ ತುಂಬ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ರೆಡಿ ಮಾಡಿಬಿಟ್ಟು ಪೂಜೆನ ಮಾಡಿದ್ದೀನಿ. ಆದರೂ ಅಮ್ಮನವ್ರು ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದರು. ಇವಾಗ ಸ್ಯಾರಿ ಪ್ಲೀಟಿಂಗ್ ಮಾಡ್ತಾ ಇದ್ದೀನಿ ಮತ್ತು ಬಟ್ಟೆ ಕ್ಲಿಪ್ಪಿಂದ ಅದನ್ನು ಸೆಕ್ಯೂರ್ ಮಾಡ್ತಾ ಇದ್ದೀನಿ. ಆಮೇಲೆ ಸ್ಯಾರಿನೂ ಅಷ್ಟೇ ಸ್ಟಾರ್ಟಿಂಗಿಂದ ಸೆರಗಿನವರೆಗೂ ಒಂದಿಷ್ಟು ಹಾಗೆ ಬಿಡ್ತೀನಿ, ಮಿಕ್ಕಿದ್ದನ್ನೆಲ್ಲ ನೆರಿಗೆ ಮಾಡ್ಕೋತಾ ಹೋಗ್ತಾ ಇದ್ದೀನಿ. ಇಷ್ಟೆಲ್ಲ ಮಾಡೋಷ್ಟ್ರೊಳಗೆ ನನಗೆ ಹೆಂಗಾಗಿತ್ತು ಅಂದರೆ, ಮತ್ತು ನನ್ನ ಮಗಂಗೆ ಬೇರೆ ಹುಷಾರಿಲ್ಲ. ಒಂದು ವೀಕಿಂದ ಅವನಿಗೂ ಹುಷಾರಿರಲಿಲ್ಲ, ಶೀತ ಜ್ವರ ಆಗಿತ್ತು. ಸ್ವಲ್ಪ ಶೀತ ಕಡಿಮೆ, ಜ್ವರನೂ ಕಡಿಮೆ ಆಗಿದೆ. ಕೆಮ್ಮು ಹೋಗ್ತಾ ಇರಲಿಲ್ಲ. ಅದೇ ಸ್ವಲ್ಪ ಕಫ ಇರುತ್ತಲ್ಲ, ಅದು ಸ್ವಲ್ಪ ನಿಧಾನಕ್ಕೆ ಹೋಗೋದು, ಕೆಮ್ಮು ಹೋಗ್ತಾ ಇರಲಿಲ್ಲ. ಕೆಮ್ಮು ಬಂದಿದ ತಕ್ಷಣ ಎದ್ದು ಬಿಡೋನು. ಒಂದು ಹತ್ತತ್ತು ನಿಮಿಷಕ್ಕೂ ನಾನು ಹೋಗ್ಬಿಟ್ಟು ಅವ್ನು ಮಲಗಿಸ್ಬಿಟ್ಟು ಬರಬೇಕಿತ್ತು. ಹಂಗಾಗಿ ನನಗೆ ತುಂಬ ಇದಾಯಿತು. ಮತ್ತು ನನ್ನ ಹಸ್ಬೆಂಡ್ ಕೂಡ ಡ್ಯೂಟಿಗೆ ಹೋಗಿದ್ದರು. ಅವರಿದ್ದಿದ್ರೆ ನಂಗೆ ಅಷ್ಟೊಂದು ಟೆನ್ಷನ್ ಆಗ್ತಿರಲಿಲ್ಲ, ಅವ್ರು ತುಂಬ ಹೆಲ್ಪ್ ಮಾಡೋರು ನನಗೆ.
ಹೇಳ್ತಾ ಇದ್ರು ರಜಾ ವರಮಹಾಲಕ್ಷ್ಮಿಗೆ ಲೀವ್ ಹಾಕೋಣ ಹಾಕೋಣ ಅಂತ. ಮತ್ತು ಊರಲ್ಲಿ ಸ್ವಲ್ಪ ಏನೋ ಕೆಲಸ ಬಂತು ಅಂತ ಹೇಳ್ಬಿಟ್ಟು ಇದೇ ವೀಕಲ್ಲೇ ಅವರು ಊರಿಗೆ ಹೋಗ್ಬಿಟ್ಟು ಲೀವ್ ಹಾಕ್ಬಿಟ್ಟು ಊರಿಗೆ ಹೋಗಿದ್ರು. ಹಾಗಾಗಿ ಅವರು ಡ್ಯೂಟಿಗೆ ಹೋಗಲೇಬೇಕಾಗಿತ್ತು. ಆದರೂ ನಾವು ಡ್ಯೂಟಿಗೆ ಹೋದ್ರೂ ಸ್ವಲ್ಪ ಫ್ರೀ ಆದಾಗೆಲ್ಲ ಫೋನ್ ಮಾಡ್ತಾಯಿದ್ರು. ನಂಗೆ ಅವಾಗ ಸ್ವಲ್ಪ ಸ್ಯಾರಿ ಪ್ಲೀಟಿಂಗ್ ಮಾಡ್ತಾ ಹಾಗೆ ಅದನ್ನು ದಾರದಿಂದ ಕಟ್ಕೋತಾ ಇದ್ದೀನಿ. ಆಮೇಲೆ ನೈಟು ನಾವು ಅರ್ಧ ಸೀರೆನ ಉಡಿಸ್ಬಿಟ್ಟು ಮತ್ತೆ ಬೆಳಗ್ಗೆ ಸ್ವಲ್ಪ ಹೊತ್ತು ಮಲ್ಕೊಂಡು ಮತ್ತೆ ಬೆಳಗ್ಗೆ ಅದು ಮುಖವಾಡನೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿದೆ. ನಂಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಹಂಗಾಗಿ ನಾನು ಇಡೀ ರಾತ್ರಿ ನಿದ್ದೆ ಮಾಡ್ದೇ ಈ ಥರ ಎಲ್ಲ ಕೂರಿಸ್ಬಿಟ್ಟು ನಿಧಾನವಾಗಿ ನಾನು ಪೂಜೆನ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ದೇವ್ರ ಮನೆಯೆಲ್ಲ ಮಧ್ಯಾಹ್ನನೇ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ದೇವ್ರ ಫೋಟೋಗೆಲ್ಲ ಕುಂಕುಮ ಎಲ್ಲ ಇಡ್ತಾ ಇದ್ದೀನಿ. ದೇವ್ರ ಫೋಟೋ ಎಲ್ಲ ರೆಡಿ ಮಾಡಿಕೊಂಡು ಹಾರನೆಲ್ಲ ಹಾಕ್ಬಿಟ್ಟು ನಂತರ ದೇವ್ರು ಕೂರ್ಸೋಕೆ ರೆಡಿ ಮಾಡ್ಕೋತಾ ಹೋಗ್ತೀನಿ. ದೇವ್ರ ಫೋಟೋಗೆಲ್ಲ ಹಾರ ಹಾಕೋಣ, ಆಮೇಲೆ ಆಗಲ್ಲ, ದೇವ್ರನ್ನ ಕೂರ್ಸಿದ ಮೇಲೆ ಆಗಲ್ಲ ಅಂತ ಹೇಳಿ ಇವಾಗಲೆಲ್ಲ ಹಾಕೋತಾ ಇದ್ದೀನಿ. 2 ಸ್ಟೆಪ್ ಕೂರ್ಸೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ, ಮತ್ತು ಬೇಡ ದೇವ್ರ ಮನೆಯಲ್ಲಿ 1 ಸ್ಟೆಪ್ ಸಾಕು, ಆಚೆ ಕೂರಿಸಿದ್ರೆ 2 ಸ್ಟೆಪ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ 1 ಸ್ಟೆಪ್ ಕೂರಿಸಿದೆ. ನಂತರ ಮುಖವಾಡ ವಾಶ್ ಮಾಡಿ ಇಟ್ಟಿದ್ದೆ, ಅದಕ್ಕೆ ರೆಡಿ ಮಾಡ್ತಾ ಇದ್ದೀನಿ ಇವಾಗ. ಇನ್ನು ಮುಖವಾಡಕ್ಕೂ ಅಷ್ಟೇ ಸಿಂಪಲ್ ಆಗಿರಲಿ ಅಂತ ಹೇಳಿಬಿಟ್ಟು ಜಾಸ್ತಿ ನಾನು ಒಡವೆ ಎಲ್ಲ ಹಾಕೋದಕ್ಕೆ ಹೋಗಲ್ಲ, ಸಿಂಪಲಾಗೆ ಮಾಡ್ತಾ ಇದ್ದೀನಿ. ಕಣ್ಣಿಗೆ ಐಲೈನರ್ ಎಲ್ಲ ಹಚ್ತಾ ಇದ್ದೀನಿ ಇವಾಗ. ಐಲೈನರ್ ಎಲ್ಲ ಹಚ್ಚಾಯಿತು. ಇವಾಗ ಸ್ವಲ್ಪ ಲಿಪ್ಸ್ಟಿಕ್ ಹಾಕೋಣ ಅಂತ ಹೇಳ್ಬಿಟ್ಟು ಲಿಪ್ಸ್ಟಿಕ್ ಹಾಕ್ತಾ ಇದ್ದೆ. ನಂತರ ನಾನು ದೇವರಿಗಂತಲೇ ಹೇಳಿ ತೊಗೊಂಬಂದಿದ್ದೆ ಸರ, ಕಿವಿಗೆಳೋದು, ಬೊಟ್ಟು ಮತ್ತು ಮೂಗುತಿ ಈ ಥರ ಎಲ್ಲ ತೊಗೊಂಬಂದಿದ್ದೆ. ಅದನ್ನು ಲಾಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಅದನ್ನು ವಿಡಿಯೋನ ಚೆಕ್ ಮಾಡಿ. ಇವಾಗ ದೇವರಿಗೆ ಸರನ ಹಾಕ್ತಾ ಇದ್ದೀನಿ. ಈ ಥರ ಹಿಂದೆಗಡೆ ಅದು ಸ್ಟಿಕ್ಕರ್ ಅಂತಂದಿದ್ನಲ್ಲ, ಅದನ್ನು ಅಂಟಿಸ್ಬಿಟ್ಟು ಈ ಥರ ಪ್ರೆಸ್ ಮಾಡ್ಕೊತಾ ಹೋದರೆ ಇವಾಗ ಸರ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಕೂರುತ್ತೆ, ಬಿದ್ದೋಗಲ್ಲ. ಕಿವಿಗೆ ನಾನು ಎರಡು ಜೊತೆ ತೊಗೊಂಬಂದಿದ್ದೆ. ಮೇಲೆ ಒಂದು ಜೊತೆ ಹಾಕೋದಕ್ಕೆ, ಕೆಳಗೆ ಹಾಕೋದಕ್ಕೆ. ಇದು ಮೇಲೆ ಹಾಕೋದಕ್ಕೆ ಏನಂತಾರೆ ಅಂತ ಅಷ್ಟು ಗೊತ್ತಿಲ್ಲ, ಅದನ್ನು ಹಾಕ್ತಾ ಇದ್ದೀನಿ ಇವಾಗ. ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕಿವಿಗೆ ಹಾಕ್ತಾ ಇದ್ದೀನಿ ಇವಾಗ. ಸ್ವಲ್ಪ ಜನ ಅದನ್ನು ನಮ್ಮದೇ ಒಡವೆ ಹಾಕಬೇಕು ಅಂತ ಹೇಳಿದರೆ ಅದನ್ನು ಡ್ರಿಲ್ ಮಾಡಿಸಿ ಹೋಗಿರ್ತಾರೆ. ನಾನು ಅದೆಲ್ಲ ಡ್ರಿಲ್ ಮಾಡಿಸಿ ಅದೆಲ್ಲ ಏನು ಅಂತ ಹೇಳ್ಬಿಟ್ಟು ಈ ಥರ ಶಾಪಲ್ಲೇ ಈ ಥರ ಕಿವಿದೆಲ್ಲ ಸಿಗುತ್ತಲ್ಲ ಸ್ಟಿಕ್ ಮಾಡೋದು, ಈ ಥರ ತಂದುಬಿಟ್ಟು ಹಾಕ್ತಾಯಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನ್ನ ಮಗಳು ಕೂಡ ಮತ್ತೆ ತಿರ್ಗಾ ಎದ್ಬಿಟ್ಲು. ನಾನು ಇದನ್ನು ರೆಡಿ ಮಾಡೋದನ್ನೆಲ್ಲ ನೋಡಿದ್ಲಲ್ಲ, ಎದ್ದು ನಾನು ಒಂದು ಸ್ವಲ್ಪ ಹೊತ್ತು ನೋಡಿ ಇದು ಮುಗಿದ ತಕ್ಷಣ ಮಲ್ಕೋತೀನಿ ಮಮ್ಮಿ ಅಂತ ಹೇಳಿದ್ಲು. ಸರಿ ಆಯಿತು ನೋಡಲಿ, ನಾಳೆ ಬೇರೆ ರಜಾ ಇದೆಯಲ್ಲ, ಸ್ಕೂಲಿಲ್ಲ ಅಂತ ಹೇಳಿ ನಾನು ಸುಮ್ಮನೆ ಆದೆ. ಬಿಂದಿ ನಾನು ಬೇರೆ ಥರ ನೋಡಿದೆ, ಉದ್ದ ಈ ಥರ ತಿಲ್ಕ ಥರ ಕೆಳಗಡೆ ಸ್ಟೋನ್ ಥರ ತುಂಬ ಚೆನ್ನಾಗಿತ್ತು. ಆದರೆ ಅದು ಸ್ವಲ್ಪ ದೊಡ್ಡ ಸೈಜ್ ಇತ್ತು, ಇದಕ್ಕೆ ಕೂರ್ತಾ ಇರಲಿಲ್ಲ, ಹಂಗೆ ಚಿಕ್ಕ ಸೈಜ್ ಇರಲಿಲ್ಲ. ಅದಕ್ಕೆ ಇದನ್ನೇ ಮೇಲೆ ಒಂದು ಈ ಥರ ಬಿಂದಿ ತೊಗೊಂಡು ಕೆಳಗಡೆ ಇನ್ನೊಂದು ಸ್ಟೋನಿಂದ ಎರಡು ತೊಗೊಂಡ್ಬಿಟ್ಟು ಇಡ್ತಾ ಇದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಲಾಸ್ಟಲ್ಲಿ ಬಿಂದಿ ಮತ್ತು ಕಣ್ಣನ್ನು ಇಡ್ತಾ ಇದ್ದೀನಿ. ಬಿಂದಿ ಮತ್ತು ಕಣ್ಣು ಇಟ್ಮೇಲೆ ಫುಲ್ ಚೇಂಜೇ ಕಾಣಿಸೋದಕ್ಕೆ ಸ್ಟಾರ್ಟ್ ಆಯಿತು ನನಗೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮೂಗುತಿ ಇನ್ನೊಂದು ಎಲ್ಲೋ ಇದೆ, ಅದು ಕಾಣಿಸ್ತಾನೆ ಇಲ್ಲ. ನನ್ನ ಮಗಳು ಬೇರೆ ಬಂದಿದ್ಲಲ್ಲ, ಅವಳು ಅಲ್ಲಿ ಇಲ್ಲಿ ಇಟ್ಕೊಂಡು ಏನೋ ಮಾಡಿಬಿಟ್ಟಿದ್ದಾಳೆ. ಲಾಸ್ಟಲ್ಲೇ ಸಿಕ್ತು, ಆಮೇಲೆ ಹಾಕಿದೆ, ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕಣ್ಣೆಲ್ಲ ಇಟ್ಮೇಲೆ ಫುಲ್ ರೆಡಿ ಆದಮೇಲೆ ದೇವಿ ಮುಖ ನಿಮಗೆ ತೋರಿಸೋಣ ಅಂತ ಹೇಳಿ ಅದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಅದು ವಿಡಿಯೋ ಆನೇ ಆಗಿಲ್ಲ, ಹಂಗಾಗಿ ಇರಲಿ ಬಿಡಿ. ಸೀರೆ ಎಲ್ಲ ಉಡ್ಸಿ ಆಮೇಲೆ ದೇವಿ ಮುಖ ಇಟ್ಟಾಗ ಕಾಣಿಸುತ್ತಲ್ಲ. ಒಂದು ಬಾಳೆ ಎಲೆನ ಹಾಕ್ಕೊಂಡು ಅದ್ರ ಮೇಲೆ ಅಕ್ಕಿನ ಹಾಕೋತಾ ಇದ್ದೀನಿ. ಮತ್ತು ಅದ್ರ ಮೇಲೆ ಶ್ರೀ ಓಂ ಸ್ವಾಸ್ತಿಕ್ ಇದಿಷ್ಟನ್ನು ಬರಿಬೇಕು. ನಾನು ಶ್ರೀ ಅಂತ ಬರಿತಾ ಇದ್ದೀನಿ, ಅದ್ರ ಪಕ್ಕದಲ್ಲೇ ಸ್ವಾಸ್ತಿಕ್ ಅಂತ ಬರಿತಾ ಇದ್ದೀನಿ, ಕೆಳಗಡೆ ಓಂ ಅಂತ ಬರಿತಾ ಇದ್ದೀನಿ. ನಂತರ ನಾನು ಅದ್ರ ಮೇಲೆ ಬಾಕ್ಸ್ನ ಇಡೋದಕ್ಕೆ ಬಾಕ್ಸ್ ಒಳಗೆ ಅಕ್ಕಿನ ಹಾಕ್ಕೊಂಡು ಬಂದು ಕೂರಿಸ್ತಾ ಇದ್ದೀನಿ. ಬಾಕ್ಸ್ ಬದಲು ಬಿಂದಿಗೆ ಕೂಡ ಇಡ್ಬೋದು, ಒಂದ್ರ ಮೇಲೆ ಒಂದು ಬಿಂದಿಗೆ ಇಟ್ಟು ಕೂಡ ಮಾಡ್ಬೋದು. ನನಗೆ ಆ ಬಿಂದಿಗೆ ಒಂದ್ರ ಮೇಲೆ ಒಂದು ಬಿಂದಿಗೆ ಇಟ್ಟು ಅದು ಮಾಡೋದು ಶೇಪ್ ಅಷ್ಟೊಂದು ಚೆನ್ನಾಗಿ ಕಾಣಿಸೋದಿಲ್ಲ ಅನ್ನಿಸ್ತು. ಅದಕ್ಕೆ ಈ ಥರ ಬಾಕ್ಸ್ನ ಇಟ್ಟು ಅದ್ರ ಮೇಲೆ ಬಿಂದಿಗೆ ಇಟ್ಟು ಮಾಡ್ತಾ ಇದ್ದೀನಿ. ಇದು ಶೇಪ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಿಂದಿಗೆಗೆ ನೀರು ಹಾಕ್ಕೊಂಡು ಈ ಥರ ಕೋಲನ್ನು ಕಟ್ಕೊಂಡಿದ್ದೀನಿ ಸೆರಗುನ ಹಾಕೋದಕ್ಕೆ, ಮತ್ತು ಹೂವಿನ ಹಾರ ಎಲ್ಲ ನೀಟಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಕೋಲನ್ನು ಕಟ್ಕೊಂಡಿದ್ದೀನಿ. ತುಂಬ ಗಟ್ಟಿಯಾಗಿ ಕಟ್ಕೋಬೇಕು, ಲೂಸ್ ಆದರೆ ಸ್ವಲ್ಪ ಇದಾಗುತ್ತೆ. ಮತ್ತು ನಾನು ತಿರ್ಗಾ ಟೈಟಾಗಿ ಕಟ್ಕೊಂಡಿದ್ದೀನಿ. ಎಲ್ಲ ಟೈಟಾಗಿ ಕಟ್ಟಿದ್ದೆ ಕೋಲನ್ನು, ಮತ್ತೆ ಯಾಕೋ ಸ್ವಲ್ಪ ಲೂಸ್ ಅನ್ನಿಸ್ತಾ ಇತ್ತು ಕೋಲು, ಹಂಗಾಗಿ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಕಟ್ಕೊಂಡಿದ್ದೆ. ಬಿಂದಿಗೆಗೆ ಏನೇನು ಹಾಕಬೇಕು ಅದೆಲ್ಲ ಹಾಕಿದೆ. ಇನ್ನೊಂದೇನು ಅಂದರೆ ಸೀರೆ ಉಡಿಸ್ಬೇಕಾದ್ರೆ ಒಂಥರ ಟೆನ್ಷನ್ ಅಲ್ವಾ. ಪ್ಲೀಟ್ಸ್ನೆಲ್ಲ ಕಟ್ಟಿದ್ನೆಲ್ಲ, ಅದನ್ನು ಇವಾಗ ನೀಟಾಗಿ ಜೋಡಿಸ್ಕೊತಾ ಹೋಗ್ತೀನಿ. ಮತ್ತು ಏನಾದರೂ ಬೇಕು ಅಂದರೆ ಮತ್ತೆ ಎದ್ಬಿಟ್ಟು ತೊಗೊಂಬರೋದು, ಮತ್ತೆ ಬರೋದು, ಬರೀ ಇದೇ ಆಗುತ್ತೆ. ಯಾರಾದರೂ ಎಲ್ಲ ಕೊಡೋರಿದ್ರೆ ಚೆನ್ನಾಗಿರ್ತಿತ್ತು. ಪಾಪ ನಮ್ಮ ತಮ್ಮ ಇದ್ದ, ಅವನು ತುಂಬ ಎಷ್ಟೊತ್ತುವರೆಗೂ ನನ್ನ ಜೊತೆನೇ ಎಲ್ಲ ವೀಡಿಯೋ ಎಲ್ಲ ರೆಕಾರ್ಡ್ ಮಾಡಿಕೊಟ್ಟ. ಅವನಿಗೂ ತುಂಬ ನಿದ್ದೆ ಬಂದಿತ್ತು, ಪಾಪ ತಡ್ಕೊಳಕ್ಕಾಗಲಿಲ್ಲ, ಸೋಫಾದ ಮೇಲೆ ಹಾಗೆ ಮಲ್ಕೊಂಡ್ಬಿಟ್ಟಿದ್ದಾನೆ ಅವನು. ಅದೇ ಇವಾಗ ನಾನು ಅದು ಟ್ರೈಪೋಡಲ್ಲಿ ಇಟ್ಬಿಟ್ಟು ಇವಾಗ ನಾನೇ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಅಮ್ಮನೂ ಇರಲಿಲ್ಲ ಅಂದರೆ ನನಗೆ ತುಂಬ ಕಷ್ಟ ಆಗ್ತಾಯಿತ್ತು. ಅವ್ನಿಗೆ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡಿದ್ದಾನೆ ಪಾಪ ಅವನು ಕೂಡ. ಸೀರೆ ಉಡಿಸ್ಬಿಟ್ರೆ ಅರ್ಧ ಕೆಲಸ ಮುಗ್ದಾಗುತ್ತೆ. ನಾನು ಜಾಸ್ತಿ ಪಿನ್ನೆಲ್ಲ ಯೂಸ್ ಮಾಡೋಕ್ಕೆ ಹೋಗಿಲ್ಲ, ಸ್ಯಾರಿ ಸುಮ್ಮನೆ ಹಾಳಾಗುತ್ತೆ. ಡಾಬು ಅಷ್ಟೇ, ಡಾಬು ನನಗೆ ತುಂಬ ಹೆಲ್ಪ್ ಆಯಿತು. ಇದು ತುಂಬ ಗ್ರಿಪ್ಪಾಗಿ ಕೂರುತ್ತೆ. ಹೆಂಗೆ ಕಾಣಿಸ್ತಾ ಇದೆ, ಮುಖವಾಡ ಇಟ್ಬಿಟ್ರೆ ಮುಗಿಯುತ್ತೆ. ಜುವೆಲ್ರೀಸ್ ಎಲ್ಲ ಇವಾಗಲೇ ಹಾಕೋಬೇಕು, ಆಮೇಲೆ ಕಳಶಕ್ಕೆ ಕಾಯಿ ಹಾಕೋದಕ್ಕೂ ಮೊದಲೇ. ಆಮೇಲೆ ಕಳಶನ ಇಟ್ಬಿಟ್ಟು ಮುಖವಾಡ ಇಟ್ಟು ರೆಡಿ ಮಾಡಿ ಮುಖವಾಡ ಇಡೋದು. ಒಡವೆನ ಸೆಲೆಕ್ಟ್ ಮಾಡಬೇಕಾದ್ರೆ ನೋಡಿ ಸೆಲೆಕ್ಟ್ ಮಾಡಿ, ದೇವರಿಗೆ ಯಾವ ಥರ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು. ಮ್ಯಾಚ್ ಆಗದೆ ಇರೋದನ್ನೆಲ್ಲ ಹಾಕಿಬಿಟ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸೋದಿಲ್ಲ.
ಈ ಕಡೆ ಅಡುಗೆಗೆ ನಾನು ಒಬ್ಬಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡೆ. ಒಬ್ಬಟ್ಟು ಕೂಡ ಬೇಗ ಬೇಗ ಆಯಿತು. ಏನಂದರೆ ಬೇಗನೆ ಸ್ಟಾರ್ಟ್ ಮಾಡಿಬಿಡ್ಬೇಕು ಪೂಜೆ ಮಾಡೋದಕ್ಕೆ, ರೆಡಿ ಮಾಡ್ಕೊಳ್ಳೋದಕ್ಕೆ. 4 ಗಂಟೆ 5 ಗಂಟೆ ಹಂಗೆ ಸ್ಟಾರ್ಟ್ ಮಾಡಿಬಿಡಬೇಕು. ನಾನು ರೆಡಿ ಆಗಿದ್ದೆ, ಎಲ್ಲರೂ ಸ್ನಾನ ಮಾಡ್ಕೊಂಡು ಎಲ್ಲ ರೆಡಿ ಆದೆ. ಮತ್ತು ಮಾರ್ಕೆಟ್ ಹೋದ್ವಾ, ಅದು ಪೂಜೆ ಸಾಮಾನು ಅದು ತರೋಷ್ಟರೊಳಗೆ ಟೈಮ್ ಆಗಿಬಿಡ್ತು. ನೆಕ್ಸ್ಟ್ ಇಯರಿಂದ ಬೇಗ ಮಾಡ್ಕೋಬೇಕು. ಆಚೆ ಎಲ್ಲ ಗುಡಿಸ್ಬಿಟ್ಟು ರಂಗೋಲಿ ಹಾಕಿ, ತುಳಸಿ ಕಟ್ಟೆ ಹತ್ರ ಹೊಸ್ಲತ್ರ ಎಲ್ಲ ರಂಗೋಲಿ ಹಾಕಿ ರೆಡಿ ಮಾಡಿಕೊಂಡೆ. ಇನ್ನೇನು ಇವಾಗ ದೀಪ ಹಚ್ಚಬೇಕು. ಲಾಸ್ಟಲ್ಲಿ ನನಗೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅದು ಬಂದು ಹೋಗಿ ವೀಡಿಯೋ ಆನ್ ಮಾಡೋದು ಆಫ್ ಮಾಡೋದು ಇದೇ ಟೈಮ್ ತೊಗೋತಾ ಇತ್ತು. ಹಂಗಾಗಿ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡಿಕೊಂಡೆ. ಇನ್ನು ಪ್ಲೇಟ್ಸ್ಗೆಲ್ಲ ಫ್ರೂಟ್ಸ್ ಎಲ್ಲ ಹಾಕಿ ಮತ್ತು ಅದೆಲ್ಲ ರೆಡಿ ಮಾಡಿ ಇಟ್ಟೆ. ದೇವ್ರ ಮನೆ ಎಷ್ಟು ಸ್ಪೇಸ್ ಇದೆಯೋ ಅಷ್ಟರಲ್ಲೇ ನಾನು ಕೂರ್ಸೋದಕ್ಕೆ ಟ್ರೈ ಮಾಡಿದ್ದೀನಿ. ಹೆಂಗೆ ಕಾಣಿಸ್ತಾ ಇದೆ ನಮ್ಮನೆ ಮಹಾಲಕ್ಷ್ಮಿ ಅಂತ ಕಮೆಂಟ್ ಮಾಡಿ. ಹಾರ ಹಾಕಿದ ಮೇಲೆ ದೇವಿಗೆ ಒಂಥರನೇ ಕಳೆ ಬಂದಂಗಾಯಿತು. ನನಗೆ ಮಲ್ಲಿಗೆ ದಿಂಡಿನ ಹೂವಿನ ಹಾರ ಸಿಕ್ತು. ಬೇರೆ ಹಾಕಿದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಮಲ್ಲಿಗೆ ಹೂವಿನ ಹಾರ ಶ್ರೇಷ್ಠ ಅಂತಲೂ ಕೂಡ ಹೇಳ್ತಾರೆ. ಕಮಲ ಹೂವು ಅಷ್ಟೇ, ಈ ಥರ ಸೈಡಲ್ಲಿ ಇಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರೊಳಗೆ 6:30 ಆಯಿತು. ಇನ್ನೇನು ನನ್ನ ಹಸ್ಬೆಂಡ್ ಬರೋ ಟೈಮ್ ಆಯಿತು. ಅವ್ರು ಬಂದಮೇಲೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ.
ಬೋ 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 ಬೋ. ಏನ್ ಲಕ್ಷ್ಮಿ, ಏನ್ ಬೆಂಕಿ ಮಾಡಿದ್ರಲ್ಲ?
ಚೆನ್ನಾಗಿ ಕಾಣಿಸುತ್ತಾ?
ಅಲ್ಲೇ ನನ್ನ ಯಾಕೆ ಹಿಡಿತಿಲ್ಲ?
ಚೆನ್ನಾಗಿ ಕಾಣಿಸುತ್ತಾ?
ಅವ್ವ.
ಚೆನ್ನಾಗಿ ಕಾಣಿಸುತ್ತೇನೆ?
ಹ್ಮ್.
ನಿಮಗೆಲ್ಲರಿಗೂ ಕೂಡ ನಮ್ಮನೆ ಪೂಜೆ ಮಾಡಿರೋದು ಇಷ್ಟ ಆಗಿದೆ ಅನ್ಕೋತೀನಿ. ಅದ್ರ ಜೊತೆಗೆ ದೇವರು ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಕೇಳ್ಕೊತೀನಿ. ಫಸ್ಟ್ ಆರೋಗ್ಯ, ಆರೋಗ್ಯ ಮುಖ್ಯ. ಎಲ್ರಿಗೂ ಆರೋಗ್ಯ ಭಾಗ್ಯ ಕೊಡಲಿ ಅಂತ ಕೇಳ್ಕೊತೀನಿ. ರೆಡಿ ಆದಮೇಲಂತೂ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಸುಮ್ಮನೆ ನೋಡ್ತಾ ನಿಂತ್ಬಿಡೋಣ ಅನ್ನಿಸ್ತಾ ಇತ್ತು. ಮತ್ತು ನನಗೆ ತೆಗಿಯೋ ದಿನ ಅಂತೂ ಅಷ್ಟೇ ಹಿಂಸೆ ಕೂಡ ಅನ್ನಿಸ್ತಾ ಇತ್ತು.
ಪೂಜೆ ಕೂಡ ನಾನು ಅಂದ್ಕೊಂಡಂಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದೆ. ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಏನೇನು ಅಡುಗೆ ಮಾಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಹೋಗ್ತೀನಿ. ಒಬ್ಬಟ್ಟು ಮಾಡಿದ್ದೆ, ಮತ್ತು ಕರ್ಜಿಕಾಯಿ, ರವೆ ಉಂಡೆ, ಕೋಸಂಬರಿ ಮತ್ತು ಕ್ಯಾರೆಟ್ ಬೀನ್ಸ್ ಅದೆಲ್ಲ ಹಾಕ್ಬಿಟ್ಟು ಪಲ್ಯ ಮಾಡ್ಕೊಂಡಿದ್ದೆ. ರೈಸು ಮತ್ತು ಕಟ್ಟು ಸಾಂಬಾರು ಮಾಡ್ಕೊಂಡಿದ್ದೆ. ಇವಾಗ ನನ್ನ ಮಗ ಊಟ ಮಾಡ್ತಾಯಿದ್ದ, ಅದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ನಮ್ಮನೆ ವರಮಹಾಲಕ್ಷ್ಮಿ ಹೇಗೆ ಕಾಣಿಸ್ತಾ ಇದೆ ಪ್ಲೀಸ್ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you and bye.